ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಹತ್ತು ಕೋಟಿ ಪಂಗನಾಮ ಹಾಕಿದ ರೀನಾ ಡೇವಿಡ್. ರೀನಾಗೆ ಯಾರು ಹಾಕ್ತಾರೆ ಮೂಗುದಾರ? ಮಾಧ್ಯಮ ಪ್ರಕಟಣೆಯ ಹೇಳಿಕೆ. ನಾನು ರೇವಸ ನಾನ್ಯಪ್ಪ, ಕೆಎಂ, ಬೆಂಗಳೂರು ನಿವಾಸಿ. ಎರಡು ಸಾವಿರದ ಇಪ್ಪತ್ತ ಎರಡರ ಮಾರ್ಚ್ನಲ್ಲಿ ನನ್ನ ಸ್ನೇಹಿತನ ಮೂಲಕ ಮೈಸೂರಿನಲ್ಲಿ ವಾಸವಿರುವ ರೀನಾ ಮ್ಯಾಥ್ಯೂ ಎಂಬಾತನ ಪತ್ನಿಯ ಪರಿಚಯವಾಯಿತು. ಅವರು ನಮ್ಮನ್ನ ಟ್ರೇಡಿಂಗ್ ವ್ಯವಹಾರದಲ್ಲಿ ತೊಡಗಿಸಿಕೊಳ್ತೇವೆ ಎಂದು ಹೇಳಿ ನನ್ನಿಂದ ಹಣ ಹೂಡಿಕೆಯನ್ನ ಬೇಡಿಕೆಯನ್ನ ಇಟ್ಟರು. ಶೇಕಡ ಹತ್ತರಷ್ಟು ಮಾಸಿಕ ಲಾಭ ನೀಡೋದಾಗಿ ಭರವಸೆಯನ್ನ ಕೂಡ ನೀಡಿದರು. ಆರಂಭದಲ್ಲಿ ಹತ್ತು ಸಾವಿರ ಹೂಡಿಕೆ ಮಾಡಿದ್ದು, ಲಾಭ ಸಹ ಸಮಯಕ್ಕೆ ಸರಿಯಾಗಿ ನೀಡಿದರು. ಇದರಿಂದ ಅವರ ಮೇಲೆ ನನ್ನ ವಿಶ್ವಾಸ ಹೆಚ್ಚಾಯಿತು. ಅವರು ಒಪ್ಪಿದಂತೆ ಮೊದಲ ಒಂದು ವರ್ಷದವರೆಗೆ ಲಾಭ ನೀಡುತ್ತಾ ಬಂದರು. ಈ ಮೂಲಕ ನನ್ನಲ್ಲಿ ಸಂಪೂರ್ಣ ವಿಶ್ವಾಸವನ್ನ ಮೂಡಿಸಿಕೊಂಡರು. ನಂತರ ಅವರು ಶೇಕಡ ಐವತ್ತರಷ್ಟು ಲಾಭ ನೀಡುವುದಾಗಿ ಭರವಸೆಯನ್ನ ನೀಡಿ ಹೆಚ್ಚಿನ ಹಣ ಹೂಡಿಕೆಗೆ ಪ್ರೇರಣೆಯನ್ನ ನೀಡಿದರು. ಆ ಆಮಿಷದ ಫಲವಾಗಿ ನಾನು ಬಂಡವಾಳವನ್ನು ಹೆಚ್ಚಿಸಲು ನನ್ನ ಆಸ್ತಿ ಬಂಗಾರ ತೊಡಗಿಸಿ, ಕ್ರೆಡಿಟ್ ಕಾರ್ಡ್, ಲೋನ್ ಮೂಲಕ ಹಣವನ್ನ ತೆಗೆದು, ಸ್ನೇಹಿತರು ಮತ್ತು ಸಂಬಂಧಿಕರ ಸಹಾಯದಿಂದ ಏಳು ಕೋಟಿ ಹೆಚ್ಚು ಮೊತ್ತವನ್ನ ಹೂಡಿಕೆ ಮಾಡಿದೆ. ಆದರೆ ಎರಡು ಸಾವಿರದ ಇಪ್ಪತ್ತ ಮೂರರ ಮಾರ್ಚ್ನಿಂದ ಅವರು ಲಾಭ ಮತ್ತು ಮೂಲಧನವನ್ನ ನೀಡುವುದನ್ನ ನಿಲ್ಲಿಸಿದ್ರು. ಎಲ್ಲ ಸಮಯದಲ್ಲೂ ಕೊಡ್ತೇವೆ, ಕಾಯಿರಿ ಎಂಬ ಹಾಲಿ ಭರವಸೆಯನ್ನ ನೀಡಿ ಇದೀಗ ಸಂಪೂರ್ಣವಾಗಿ ಸಂಪರ್ಕದಿಂದ ತಪ್ಪಿಸಿಕೊಂಡಿದ್ದಾರೆ. ನಾನು ಇಂದು ಈ ಮೋಸದ ಪರಿಣಾಮವಾಗಿ ಸಂಕಷ್ಟದಲ್ಲಿ ಸಿಲುಕಿದ್ದೇನೆ. ಇಎಂಐಗಳು, ಕ್ರೆಡಿಟ್ ಕಾರ್ಡ್ ಬಿಲ್ಲುಗಳು, ಬಂಗಾರದ ಬಡ್ಡಿ ಎಲ್ಲವನ್ನ ಕಟ್ಟಲು ಆಗ್ತಾ ಇಲ್ಲ. ಬಂಧುಗಳು, ಸ್ನೇಹಿತರು ಸಹ ಹಣ ಕೊಟ್ಟಿದ್ದು ಅವರಿಂದ ಕೂಡ ನನ್ನ ಮೇಲೆ ಒತ್ತಡ ಹೆಚ್ಚಾಗಿದೆ. ಮಾನಸಿಕವಾಗಿ ನಾನು ಕುಗ್ಗಿದ್ದೇನೆ. ದಿನದಿಂದ ದಿನಕ್ಕೆ ದುರ್ಬಲತೆಯು ಹೆಚ್ಚಾಗ್ತಾ ಇದೆ. ಈ ಅಕ್ರಮ ಹಣಕಾಸು ಯೋಜನೆಯಿಂದ ನನ್ನ ಜೀವನವೇ ಹಾಳಾಗಿದೆ. ಏಳು ಕೋಟಿ ಹೂಡಿಕೆ ಮಾಡಿಕೊಂಡು ನನಗೆ ಏನೂ ಉಳಿದಿಲ್ಲ. ಇಂತಹ ಮೋಸದ ಹುಚ್ಚು ಮಾತುಗಳ ಮೂಲಕ ಜನರನ್ನ ನಂಬಿಸಿ ಅವರ ದುಡಿಮೆಯ ಹಣವನ್ನ ಕಿತ್ತುಕೊಳ್ಳುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ನಾನು ಮಾಧ್ಯಮ ಮತ್ತು ಸಾರ್ವಜನಿಕರಲ್ಲಿ ನ್ಯಾಯಕ್ಕಾಗಿ ವಿನಂತಿಸ್ತಾ ಇದ್ದೇನೆ.